ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನವರಾತ್ರಿ Day 1 ಆಗಿರೋದ್ರಿಂದ ಮನೇಲಿ ನಾನು ಪೂಜೆ ಎಲ್ಲ ಮುಗಿಸಿ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀನಿ. ಸೊ ನವರಾತ್ರಿ ಮೊದಲನೇ ದಿನ ನೀವು ಯೆಲ್ಲೋ ಕಲರ್ ಡ್ರೆಸ್ ಅಥವಾ ಸ್ಯಾರಿನ ಹಾಕ್ಕೋಬೇಕು. ಇವತ್ತಿನ ದಿನ
ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿಯ ಆರಾಧನೆ ಮಾಡ್ತಾರೆ.
ಸೊ ಇವತ್ತು ನಾನು ರೆಡಿ ಆಗಿಬಿಟ್ಟು ಹಾಗೆ ಮನೆಯಲ್ಲೆಲ್ಲ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀನಿ. ಸೊ ದೇವಸ್ಥಾನಕ್ಕೆ ಹೋಗೋದು ಅಲ್ಲೂ ತೋರಿಸ್ತೀನಿ ನಿಮಗೆ ಹೇಗಿರುತ್ತೆ ಅಂದ್ಬಿಟ್ಟು.
ಈ ದೇವಸ್ಥಾನ ಇರೋದು ಮಲ್ಲೇಶ್ವರಂ 8th ಮೈಲಲ್ಲಿ ಶ್ರೀ ಮಹಾಗಣಪತಿ ದೇವಸ್ಥಾನ. ಇಲ್ಲಿ ಅಮಾವಾಸ್ಯೆ 2ನೇ ತಾರೀಕಿಂದ ನೆಕ್ಸ್ಟ್ 12ನೇ ತಾರೀಕುವರೆಗೂ ವಿಜಯದಶಮಿವರೆಗೂ ಪೂಜೆ ನಡೆಯುತ್ತೆ. ಶ್ರೀ ಬನಶಂಕರಿ ಅಮ್ಮನವರ ವಿಶೇಷ ಪೂಜೆ ಇವತ್ತು 3ನೇ ತಾರೀಕು. ಸೊ ಇವತ್ತು ಬನಶಂಕರಿ ಅಮ್ಮನವರ ಅರಿಶಿಣ ಕುಂಕುಮ ಅಲಂಕಾರದ ಜೊತೆ ಮಹಾಮಂಗಳಾರತಿ ಪೂಜೆ ಇದೆ. ಸೊ ನಾವು ಅದಕ್ಕೆ ಇಲ್ಲಿ ವಿಸಿಟ್ ಮಾಡಿದ್ದೀವಿ. ನೀವು ಇವತ್ತೇನಾದ್ರು ಬರೋಕ್ಕಾಗಿಲ್ಲ ಅಂದರೆ ನೆಕ್ಸ್ಟು 12ನೇ ತಾರೀಕುವರೆಗೂ ಪೂಜೆ ಇರುತ್ತೆ. ನೀವು ಬಂದು ವಿಸಿಟ್ ಮಾಡಿ ಅಮ್ಮನವರ ದರ್ಶನ ಪಡಿಬೋದು. ಆ ಮಹಾಮಂಗಳಾರತಿ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಇಲ್ಲಿ ಬಂದ್ರೇ ನಿಮಗೆ ವೈಬ್ರೇಷನ್ ಚೇಂಜ್ ಆಗುತ್ತೆ. ಬಂದು ಅಮ್ಮನವರ ದರ್ಶನ ಮಾಡಿ ಹಾಗೆ ಅಮ್ಮನವರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಅಮಾವಾಸ್ಯೆಯ ದಿನ ಬಾಣಂತಿ ಅಲಂಕಾರ ಮಾಡಿದರು.
ಏನೋ ಅಮ್ಮನ ನಾ ಕಂಡೆ, ರಾಹುಕಾಲದಿ ದೀಪವ ಹಚ್ಚಿ ಪಾಪವ ಕಳಕೊಂಡೆ.
ಈ ದೇವಸ್ಥಾನದಲ್ಲಿ ರಾಹುಕಾಲದ ಟೈಮಲ್ಲಿ ದೀಪ ಹಚ್ಚೋದು ತುಂಬ ವಿಶೇಷ. ಬೆಲ್ಲದ ದೀಪ ಆಗಿರ್ಬೋದು, ನಿಂಬೆಹಣ್ಣಿನ ದೀಪ ಆಗಿರ್ಬೋದು, ಇಲ್ಲಿ ಹಚ್ಚೋದು ಪ್ರತೀತಿಯಲ್ಲಿದೆ. ನವರಾತ್ರಿಯ 9 ದಿನ ಕೂಡ ದೀಪ ಹಚ್ಬೋದು. ನೀವು ಏನಾದರೂ ಹರಕೆ ಮಾಡಿಕೊಂಡು ನಿಮ್ಮ ಕೆಲಸ ಆಗಲಿ ಅಂತ ಹೇಳಿ. ಇವಾಗ ಬನಶಂಕರಿ ಅಮ್ಮನವರ ಪೂಜೆ ಸ್ಟಾರ್ಟ್ ಆಗುತ್ತೆ. ಮಹಾ ಆರತಿ ನಡೆಯುತ್ತೆ. ಹೇಗಿದೆ ನೋಡೋಣ ಬನ್ನಿ.
ಭವತು ದಶಹೋತ್ಸಂ ನಿತ್ಯಾಂ ಪ್ರಯತ ಮಹಾಗಣಪತಯೇ ನಮಃ.
ನಾಯಕಿಯಾದ ಶ್ರೀ ಬನಶಂಕರಿ ಅಮ್ಮನವರ ಭವ್ಯ ಆರತಿಯ ಸೇವೆಯಲ್ಲಿ ಪಾಲ್ಗೊಂಡು ಶ್ರೀ ಬನಶಂಕರಿ ದೇವಿಯ ಕೃಪೆಗೆ ಪಾತ್ರರಾಗೋಣ. ಸೂರ್ಯ ಆಕೃತಿ ನೀರಾಜನ.
मित्रस्य दर्शने च दशमादेवस्य साधसिम् सत्यम् चित्रश्रवस्तमम् मित्रोदनादयामि।
ಚಂದ್ರ ಆಕೃತಿ ನೀರಾಜನ. ತ್ರಿಶೂಲ ಆಕೃತಿ ನೀರಾಜನ.
नमो हिरण्यबाहवे हिरण्यवर्णाय हिरण्यरूपाय हिरण्यपदये अम्बिकापतये उमापतये पशुपतये नमो नमः। एष ते रुद्रभयं दर्शयामि।
ಸರ್ಪ ಆಕೃತಿ ನೀರಾಜನ.
नमो अस्तु सर्पेभ्यो ये पृथिवीमनो ये अन्तर्धयामि।
ಗಜ ಆಕೃತಿ ನೀರಾಜನ.
ॐ गणानां त्वा गणपतिगो हवामहे कविं कवीनामुपमश्रवस्तमम् ज्येष्ठराजं ब्रह्मणां ब्रह्मणस्पदान।
ಸಿಂಹ ಆಕೃತಿ ನೀರಾಜನ.
ॐ राष्ट्रस्मै प्रजारथमिन्द्राय शोषमच्चत।
ನಂದಿ ಆಕೃತಿ ನೀರಾಜನ.
ॐ तत्पुरुषाय विद्महे चक्रतुण्डाय धीमहि तन्नो नन्दिः प्रचोदयात्। कन्यापदेराजनं दर्शयामि।
ಕೂರ್ಮ ಆಕೃತಿ ನೀರಾಜನ.
कूर्मराजाय विद्महे सुतलवासाय धीमहि तन्नः कूर्मः प्रचोदयात्। कूर्माकृतिनीराजनं दर्शयामि।
ಓಂ ಶ್ರೀ ಗುರುಭ್ಯೋ ನಮಃ.
ಬನಶಂಕರಿ.
ಓಂ ವಾಕ್ಯಂ ಅಸ್ಮಿನ್.
ಓಂ ಹರ. ಯೋ ವೈದಾದೋ ಸರಪ್ರೋಕ್ತೋ ವೇದಾಂತೆ ಯ ಪ್ರತಿಷ್ಠಿತಃ ತಸ್ಯ ಪ್ರಕೃತಲೀಲಸ್ಯ ಯಃ ಪರಸ್ಯ ಮಹೇಶ್ವರಃ. ಎಲ್ಲರೂ ಗಣಪತಿಯನ್ನ ಅಮ್ಮನವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ.
ನೋಡಿದ್ರಿ ಅಲ್ವಾ Banashankari ಅಮ್ಮನವರ ವಿಶೇಷ ಆರತಿ ಪೂಜೆನ? ಸೊ ದಿನ ಹೀಗೆ ನಡೆಯುತ್ತೆ, ವಿಧ ವಿಧವಾದ ಅಲಂಕಾರದೊಂದಿಗೆ ಪೂಜೆ ನಡೆಯುತ್ತೆ. ನೀವು ಇವತ್ತು ಮಿಸ್ ಮಾಡಿಕೊಂಡಿದ್ರೆ ಇನ್ನು 12ನೇ ತಾರೀಕುವರೆಗೂ ನಿಮಗೆ ಪೂಜೆ ಮಾಡ್ತಾರೆ, ನೋಡ್ಬೋದು, ಮಿಸ್ ಮಾಡ್ಕೋಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟೆಡ್ ವಿಡಿಯೋಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
लक्ष्मी चार भुजा चौदिशा।